ನಮಸ್ಕಾರ, ನನ್ನ ಹೆಸರು ಶೋಭಾ ಅಂತ. ಆ, ದಸರಾ ಅಂದ ತಕ್ಷಣ ನಮಗೆ ಗೊಂಬೆ ಹಬ್ಬ ಎಲ್ರಿಗೂ ನೆನಪಾಗುತ್ತೆ. ಮೈಸೂರು ದಸರಾದಲ್ಲಿ ಶುರುವಾಗಿರೋದು ಇದು. ನಾವು ಹದಿನೆಂಟನೇ ಶತಮಾನದಲ್ಲಿ ಇರಬೇಕು ಇದು ಶುರುವಾಗಿರೋದು. ಅಲ್ಲಿಂದ ನ- ದಸರಾ ಗೊಂಬೆ ಇಟ್ಕೊಳ್ಳೋದು ಇಡೋದು ಪದ್ಧತಿಯಾಗಿ ನಮಗೆ ರೂಢಿಯಲ್ಲಿದೆ. ದಸರಾ ಗೊಂಬೆ ಅಂದ್ರೆ ಮುಖ್ಯವಾಗಿ ಮ- ಹಿಂದಿನ ಕಾಲದಲ್ಲಿ ಸ್ವಲ್ಪ ಬಾಲ್ಯ ವಿವಾಹ ಮಾಡೋರು. ಅವಾಗೆಲ್ಲ ಮಕ್ಕಳಿಗೆ ಪಟ್ಟದ ಗೊಂಬೆ ಅಂತ ಕಳಿಸ್ಕೊಡೋರು ಅವ್ರ ಕೈಯಲ್ಲಿ. ಆ ಪಟ್ಟದ ಗೊಂಬೆ ಜೊತೆಗೆ ಮಕ್ಕಳಿಗೆ ಆಟ ಆಡ್ಲಿಕ್ಕೆ ಅಂತ ಇನ್ನೊಂದಷ್ಟು ಗೊಂಬೆ ಸೇರಿಸಿ ಕಳಿಸೋರಂತೆ. ಅವುಗಳ ಜೊತೆಗೆ ಮಕ್ಕಳು ಆಟ ಆಡೋರಂತೆ. ಈ ಹಬ್ಬ ಹರಿದಿನ ಬಂದಾಗ ಅವನ್ ಕೂರಿಸಿ ಪೂಜೆ ಮಾಡಿ ಇದನ್ನ ಒಂದು ನಮ್ಮ ಸಂಸ್ಕೃತಿಯ ಮುನ್ನಡೆ ಅನ್ನೋ ತರ ನಡ್ಕೊಂಡು ಬಂದಿದೆ ಇದು. ಅದೇ ರೀತಿ ಈ ಮನ್ ಈ ಮನೆ ಹೆಸರು ನೈರಾ ಅಂತ. ಅದರಲ್ಲೂ ಒಂದು ವಿಶೇಷತೆ ಇದೆ. ಇವು ನಮ್ಮ ಭಾವ ನಮ್ಮ ಮಾವ ಅಕ್ಕ ಅವರು ನೈಜೀರಿಯಾದಲ್ಲಿ ತುಂಬಾ ವರ್ಷ ಇದ್ರು. ಅಲ್ಲಿಯ ಕರೆನ್ಸಿ ಹೆಸರು ನೈರಾ ಅಂತ, ಹಂಗಾಗಿ ಮನೆ ಹೆಸರು ನೈರಾ ಅಂತ ಇಟ್ಕೊಂಡಿದ್ದಾರೆ. ಅಲ್ಲಿಂದ ತಂದಿರೋ ಸುಮಾರು ಗೊಂಬೆಗಳು, ಅದ್ರ ಜೊತೆಗೆ ನಮ್ಮ ಅಕ್ಕ ಏನ್ ಕಲೆಕ್ಟ್ ಮಾಡ್ಕೊಂಡ್ ಬಂದಿದ್ದಾರೆ, ಡೇ ಒನ್ ಇಂದ ಕಲೆಕ್ಟ್ ಮಾಡ್ಕೊಂಡ್ ಬಂದಿರೋ ಅಂತ ಗೊಂಬೆಗಳು ಪ್ರತಿಯೊಂದನ್ನು ಕೂರಿಸಿದ್ದಾರೆ. ಮತ್ತೆ ಅವ್ರಿಗೆ ವಿದೇಶಿ ಯಾತ್ರೆ ಮಾಡೋದು ತುಂಬಾ ಆ ಖುಷಿಯ ಸಂಗತಿ. ಜೊತೆಗೆ ಅವ್ರಿಗೊಂದು ಅದೊಂದು ಹವ್ಯಾಸ ಅನ್ನೋದನ್ನೇ ಅಂತಾನೆ ಹೇಳ್ಬಹುದು. ಹಂಗೆ ಹೋದಲ್ಲೆಲ್ಲ ಕೆಲವು ಗೊಂಬೆಗಳನ್ನ ತಂದು ಪ್ರತಿ ವರ್ಷಕ್ಕೂ ಒಂದೊಂದ್ ಸತಿ ಶೇಖರಣೆ ಆಗ್ತಾ ಬಂದಿದೆ. ಸುಮಾರು ಹನ್ನೆರಡು ವರ್ಷದಿಂದ ಕೂರಿಸ್ತಾ ಇದ್ದಾರೆ ಗೊಂಬೆ ಮನೆಯಲ್ಲಿ. ಅವ್ರಿಗೆ ನಾನ್ ಕೈ ಜೋಡಿಸ್ತಾ ಇರ್ತೀನಿ ಯಾವಾಗ್ಲೂ. ಅವ್ರಿಗೆ ಸೊಸೆ ನಾನು, ತಮ್ಮನ ಹೆಂಡತಿ. ಇದು ಹಿಂಗೆ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮೆಲ್ಲರ ಅಭಿಲಾಷೆ. ಜೊತೆಗೆ ಸುಮಾರು ಗೊಂಬೆಗಳು ದೇಶ ವಿದೇಶದ್ದು ಎಲ್ಲವೂ ಸೇರ್ಕೊಂಡಿದೆ. ಮುಖ್ಯವಾಗಿ ಮಧ್ಯದಲ್ಲಿ ಏನ್ ನಾವು ಜೋಡಿಸ್ಕೊಂಡಿದೀವಿ, ಇವೆಲ್ಲ ನಮ್ಮ ದೇಶದ್ದು, ನಮ್ಮ ಪರಂಪರೆಯನ್ನು ಸೂಚಿಸುವಂಥದ್ದು, ನಮ್ಮ ಪುರಾಣ ಕಥೆಗಳನ್ನ ಹೇಳುವಂಥದ್ದು. ಅದ್ರ ಜೊತೆಗೆ ಒಂದಷ್ಟು ಕ್ರಿಸ್ಟಲ್ ಗೊಂಬೆಗಳು, ಮತ್ತೆ ಪಿಂಗಾಣಿ ಗ- ಗೊಂಬೆಗಳು, ಮತ್ತೆ ಏನ್ ತಾಮ್ರದ ಗೊಂಬೆಗಳು. ಹಾಗೆ ನೈಜೀರಿಯಾದಲ್ಲಿ ಇರೋದ್ರಿಂದ ಇದ್ದಿದ್ರಿಂದ ಅಲ್ಲಿ ಆಫ್ರಿಕನ್ ಗೊಂಬೆಗಳು ತುಂಬಾ ಕಲೆಕ್ಷನ್ಸ್ ಇದೆ. ಆಫ್ರಿಕನ್ ಗೊಂಬೆಗಳಲ್ಲಿ ವಿಶೇಷತೆ ಅಂದ್ರೆ ಅಲ್ಲಿನ ಉಡುಪು, ಮತ್ತೆ ಅವರು ಅವ್ರ ಫೆಸ್ಟಿವಲ್ಗಳಲ್ಲಿ ಏನು ಅವ್ರ ಉಡುಪುಗಳನ್ನ ಧರಿಸ್ತಾ ಇದ್ರು, ಏನ್ ಅವುಗಳು ಅವ್ರು ಏನು ಪರಿಕರಗಳನ್ನ ಬಳಸ್ತಾ ಇದ್ರು ಹಬ್ಬಗಳಲ್ಲಿ, ಮತ್ತೆ ಅವ್ರು ಬೇಟೆ ಆಡಕ್ ಹೋದಾಗ ಆ ತರದ್ದು ಪ್ರತಿಯೊಂದು ವಸ್ತುಗಳು ಅಲ್ಲಿ ಎಲ್ಲ ಕರಕುಶಲ ಕೈಯಿಂದನೇ ಮಾಡಿರೋಂಥ ಗೊಂಬೆಗಳಿವು. ಹಿಂಗ್ ಸುಮಾರು ಗೊಂಬೆಗಳಿದೆ. ಆ, ಅದ್ರ ಜೊತೆಗೆ ಅಲ್ಲಿಯ ಕಲ್ಚರ್ನ ಕೂಡ ಇದು ತೋರ್ಸುತ್ತೆ. ಅದ್ರ ಜೊತೆ ಇನ್ನು ದೇಶ ವಿದೇಶದ ಗೊಂಬೆಗಳು ಕೂಡ ಇದೆ. ಮತ್ತೆ ನಾವೇನು ಹಳೆ ಕಾಲದಲ್ಲಿ ಕಮ್ಮಾರ, ಚಮ್ಮಾರ, ಮೇದಾರ ಅಂತ ಕರಿತಾ ಇದ್ವಿ ಅವ್ರವ್ರ ಕುಲ ಕಸಬದವ್ರನ್ನ, ಅವರುಗಳನ್ನ ವಿಶೇಷವಾಗಿ ಮಕ್ಕಳಿಗೆ ತೋರಿಸ್ಬೇಕು ಅನ್ನೋ ಕಾರಣಕ್ಕೆ ಆ ಡಿವೈಡ್ ಮಾಡಿ ವಿಭಿನ್ನವಾಗಿ ಅದನ್ನ ಕೂರಿಸಿ ಅವು ಏನೇನು ಬಳಕೆ ಮಾಡ್ತಿದ್ರು, ಹೇಗೆ ಅದನ್ನ ಮಾಡ್ತಿದ್ರು ಅನ್ನೋದನ್ನ ಒಂದಷ್ಟು ಚಿತ್ರಗಳಲ್ಲಿ ತೋರ್ಸೋ, ಅಂದ್ರೆ ಗೊಂಬೆಗಳಲ್ಲಿ ತೋರ್ಸೋ ಅಂತ ಪ್ರಯತ್ನನೂ ನಡೆದಿದೆ. ಅದ್ರ ಜೊತೆಗೆ ದಿನಸಿ ಅಂಗಡಿ, ಸೌಂದರ್ಯವರ್ಧಕ ಬಳೆ ಅಂಗಡಿ, ಬಳೆ ಮಲಾರ ಹಾಕೊಂಡು ಹೆಂಗೆ ಹಿಂದಿನ ಕಾಲದಲ್ಲಿ ಬಳೆ ಮಾರ್ಲಿಕ್ಕೆ ಬರ್ತಿದ್ರು, ಅದ್ರದ್ದು ಒಂದು ರೂಪುರೇಷೆ ತೋರಿಸ್ಬೇಕು ಅನ್ನೋ ಕಾರಣಕ್ಕೆ ಅದ್ರ ಜೊತೆಗೆ ಎಲ್ಲ ವಿದೇಶದ ಗೊಂಬೆಗಳು ಇಲ್ಲಿದೆ. ಇಷ್ಟು ನನ್ನ ಕಡೆಯಿಂದ ಸಿಗುವಂತ ಮಾಹಿತಿ.